Hi friends, welcome to Grahini all in one by Seema. ಇವತ್ತು ಸಿಹಿ ಪೊಂಗಲನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಇಲ್ಲಿ ಅರ್ಧ ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೇನೆ, ಹಾಗೆ ಕಾಲು ಕಪ್ಪಷ್ಟು ಬೇಳೆ ತೊಗೊಂಡಿದ್ದೇನೆ. ಇವೆರಡನ್ನು ನಾನು ಈಗ ಒಂದೇ ಕಡೆ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ನೀರನ್ನು ಹಾಕಿ ಈಗ ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೊಂಡು ಬರೋಣ. ಒಂದು ಮೂರ್ನಾಲ್ಕು ಸಲ ಇದನ್ನು ಚೆನ್ನಾಗಿ ನೀರು ಹಾಕಿ ವಾಶ್ ಮಾಡ್ಕೊಳ್ಳಿ. ನಾನೀಗ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬರ್ತೇನೆ. ತುಂಬ ಸಿಂಪಲ್ ರೆಸಿಪಿ ಫ್ರೆಂಡ್ಸ್ ಇದು. ಅದರ ನಂತರ ಈಗ ಕುಕ್ಕರಲ್ಲಿ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಈಗ ಅದೇ ಕಪ್ಪಿಂದ ನೀವು 2.5 ಕಪ್ಪಷ್ಟು ನೀರನ್ನು ಹಾಕ್ಕೋಬೇಕು. ಯಾವ ಕಪ್ ತೊಗೊಂಡಿದ್ರಲ್ಲ ಅದೇ ಅಳತೆಯಲ್ಲೇ ತೊಗೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಒಂದು 4 ವಿಷಲನ್ನು ಇದನ್ನು ಕೂಗಿಸ್ಕೋಬೇಕು. ಅಕ್ಕಿ ಮತ್ತು ಬೇಳೆ ಚೆನ್ನಾಗಿ ಬೇಯಬೇಕಾಗ್ತದೆ, ಗಟ್ಟಿ ಇರಲಿಕ್ಕಿಲ್ಲ. ಹಾಗೆ ಅಕಸ್ಮಾತಾಗಿ ಗಟ್ಟಿ ಇತ್ತು ಅಂದರೆ ಒಂದು ಸ್ವಲ್ಪ ನೀರು ಹಾಕಿ ಹಾಗೆ ಸಿಮ್ಮಲ್ಲಿ ಇಟ್ಕೊಂಡೆ ಅದನ್ನು ಬೇಯಿಸಿದ್ರೂ ಕೂಡ ಆಮೇಲೆ ಬೇಯ್ತದದು. 4 ವಿಷಲ್ ಆದ ನಂತರ ಆಲ್ಮೋಸ್ಟ್ ಬೆಂದಿರ್ತದೆ, ತೊಂದರೆ ಇಲ್ಲ. ನೋಡಿ, ಈಗ ನಿಮ್ಗೆ ಗೊತ್ತಾಗ್ತದೆ ಇಲ್ಲಿ ಈ 4 ವಿಷಲಿಗೆ ಇದು ಇಷ್ಟು ಬೆಂದಿದೆ, ಪರವಾಗಿಲ್ಲ, ಇಷ್ಟಾದ್ರೂ ಅಡ್ಡಿಲ್ಲ. ನೆಕ್ಸ್ಟ್ ಈಗ ನಾವು ಇದಕ್ಕೆ ನಾನು ಒಂದು 4 ಸ್ಪೂನಷ್ಟು ಇಲ್ಲಿ ಬೆಲ್ಲದ ಪೌಡರ್, ಜಾಗರಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಮ್ಮ ಹತ್ರ ಗಟ್ಟಿ ಬೆಲ್ಲ ಇದ್ದರೆ ಅದನ್ನು ತುರ್ಕೊಂಡು ಹಾಕೋಬಹುದು, ಹಾಗೆ ತೆಳು ಬೆಲ್ಲ ಇದ್ದರೆ ಅದನ್ನು ಕೂಡ ಹಾಕೋಬಹುದು. ನನ್ನ ಹತ್ರ ಬೆಲ್ಲದ ಪೌಡರ್ ಇತ್ತು, ಹಾಗಾಗಿ ನಾನು ಬೆಲ್ಲದ ಪೌಡ್ರನ್ನು ಒಂದು 4ರಿಂದ 5 ಸ್ಪೂನಷ್ಟು ಹಾಕ್ಕೊಬಿಡಿ, ಆಯಿತಾ. ಈಗ ಅದು ಕರಗಲಿ, ಅದರಲ್ಲಿ ಚೆನ್ನಾಗಿ ಕರಗದ ನಂತರ ಒಂದು ಸ್ವಲ್ಪ ನೀರು ಹಾಕಿ ಮತ್ತೊಂದು ಚೂರು ಬೇಯಿಸಿ. ಈ ಹದ ಹದವಾಗಿ ಇದ್ದರೆ ಅದು ಕರೆಕ್ಟಾಗಿರ್ತದೆ. ಈಗ ನಾನು ಯಾಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಒಂದೆರಡು ಸ್ಪೂನಷ್ಟು ತುಪ್ಪವನ್ನು ಕೂಡ ನಾನು ಇದರಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈಗ ಇದಕ್ಕೆ ನಾವು ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಅದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ನಮ್ಮದು ಸಿಹಿ ಪೊಂಗಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಇಷ್ಟೇ ಫ್ರೆಂಡ್ಸ್, ಇದು ತುಂಬ ಶಾರ್ಟ್ಕಟ್ಟಲ್ಲಿ ಆಗಿಬಿಡ್ತದೆ. ಅರ್ಜೆಂಟಲ್ಲಿ ಏನಾದರೂ ನಿಮಗೆ ಸಿಹಿ ಪೊಂಗಲ್ ತಿನ್ನಬೇಕು ಅನಿಸ್ತು ಅಂದರೆ ಜಟ್ಪಟ್ ಅಂತ ಮಾಡ್ಕೊಬೋದು. ನೋಡಿ, ಈಗ ಇದನ್ನು ಈ ಪೊಂಗಲಲ್ಲಿ ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಮುಗೀತು. ಇಷ್ಟೇ, ತುಂಬ ಸ್ವಾದಿಷ್ಟಕರವಾದ ರುಚಿಕರವಾಗಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching. Bye bye, take.